ಮುಂದೆ ಅಮಾಸಿ ಅನ್ನಪ್ರಸಾದ ನಂದು ಅಂದ್ರಲ್ಲ ಮುಖಂಡ.
ಧಾರವಾಡದವ್ರು ಯಾರು ರೀ?
ಅವ್ರ ತಾಯಿ
ಬರ್ರಿ.
ಮಾಟಾಗೈತಿ ಅಂತ ಹೇಳಿದ್ದೆ.
ಬರ್ರಿ.
ಮತ್ತು ಈಗ ಬರೇ ನಿಮ್ಮ ಪ್ರಸಾದ ಮ್ಯಾಗ ನಾ ಮಾಟ ತಕ್ಕೋಯಪ್ಪ,
ಹ್ಞೂ.
ಆಕಿ ವಯಸ್ಸಾದಾಕಿ
ಹ್ಞೂ.
ಕಡಿಗೆ ಮಾಡಿಸೋದು ಬೇಡ ಅಂತ ಪ್ರಶ್ನೆ ಮಾಡ್ಯಾಳ ಹೆಣ್ಮಗಳು.
ಹೌದ್ರಿ? ಹೌದು.
ನಾನು ಬೂದಿ ನಂಬಣ್ಣ.
ಹ್ಞೂ.
21 ದಿವಸ
ಹ್ಞೂ.
21 ಲಿಂಬು
ಹ್ಞೂ.
ದಿವಸ.
ಹ್ಞೂ. ಬಂದ್ ಮಾಡಿರಿ. ಹ್ಞೂ. ಕಟ್ ಮಾಡಿಬಿಡೋದ.
ಕಟ್ ಮಾಡಿ ಹೈಲೈಟ್ ಮಾಡ್ಬಿಡ್ತೀನಿ.
ಹ್ಞೂ.
ನಾ ಎಷ್ಟು ಸಲ ಕೇಳಕತ್ತಿ?
ಅಜ್ಜನ್ ನಿಮ್ದ ಆಡ್ರಿ ಅದು ಅಜ್ಜಂದ ತಗೋದು.
ಯಾವಂದರ ಅಲ್ಲಪ್ಪ, ಅಜ್ಜಂದರ ಅಲ್ಲಿ ಅಮ್ಮಂದರ ಅಲ್ಲಿ.
ಸ್ವಿಚ್ ಆಫ್ ಮಾಡಿಬಿಡೋದು.
ಕಟ್ ಆತ, ಕಟ್ ಆತಾಡ್ರಿ.
ಕಟ್ ಆತ, ಕಟ್ ಮಾಡಿ.
ಒಂದನೇ ದಿನ ಅಂದ ಏನೈತಿ?
ಹ್ಞೂ.
ಫೋನು ಸೈಲೆಂಟ್ ಮಾಡ್ಬೇಕು, ಸ್ವಿಚ್ ಆಫ್ ಮಾಡ್ಬೇಕು.
ಹೌದು.
ನಮ್ಮವ್ರ ಮಗಳ.
ಆ ಹೆಣ್ಮಗಳಿಗೆ ಹೇಳ್ರಿ,
ಹ್ಞೂ.
ದಿವಸ ಒಂದು ಲಿಂಬೆ ಹಣ್ಣು
ಹ್ಞೂ.
ನಿಮ್ಮ ತಾಯಿ ತಲೆ ನೆತ್ತಿ ಮ್ಯಾಗಿಟ್ಟು ಎರಡು ಭಾಗ ಮಾಡಿ, ಒಂದು ಭಾಗ ಹಿಂಡಿ ಮುಂದ, ಒಂದು ಭಾಗ ಹಿಂಡಿ ಹಿಂದ ಒರೆಸಿ, ಒಂದು ಹೋಳು ಬಲಗಡೆ, ಒಂದು ಹೋಳು ಎಲಗಡೆ, ಈ ಪ್ರಕಾರ ಮೈತುಂಬ ಒರೆಸಿ ಮನಗಸಮ್ಮ. ಮುಂಜಾನೆ ಎದ್ದು ಸ್ನಾನ ಮಾಡಿಸಿ, ತುಂಬಿದ ಕೊಡದ ನೀರು ನಿಮ್ಮ ಮಂದಿಯವ್ರ ಪ್ರಸಾದ ನಾನು ಪ್ರಸಾದ ಹಾಕೊಂಡು ಕುಡಿಯೋದು.